ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಇವತ್ತೊಂದು ಬಾಂಬೆ ಚಿಪ್ಪಡ್ ಜ್ಯೂಸ್ ಮಾಡೋ ತುಂಬ ಅದ್ಭುತವಾಗಿ, ಹೆಲ್ದಿಯಾಗಿ, ಟೇಸ್ಟಿಯಾಗಿ ಮಾಡಿರುವಂಥ ಒಂದು ಬಾಂಬೆ ಚಿಪ್ಪಡ್ ಜ್ಯೂಸ್ ಇದು ಅದ್ಭುತವಾಗಿ ಬಂದಿರುವಂಥದ್ದು. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಒಂದು ಬಾಂಬೆ ಚಿಪ್ಪಡ್ ತಗೊಂಡಿದ್ದೇನೆ. ಇದು ನೋಡಲಿಕ್ಕೆ ಸೌತೆಕಾಯಿಯ ಥರ ಇದೆ. ಇದು ಬಾಂಬೆ ಚಿಪ್ಪಡ ಅಂತೇಳಿ. ಈಗ ಇದನ್ನು ಜ್ಯೂಸ್ ಮಾಡುವ. ಇದು ಜ್ಯೂಸ್ ಮಾಡುವ ಒಂದು ಹಣ್ಣು ಇದು. ಈಗ ಇದನ್ನು ಕಟ್ ಮಾಡಿ ಜ್ಯೂಸ್ ಮಾಡುವ ಇದನ್ನು. ಹಾಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗೋದಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ಥರ ಮೇಲ್ಗಡೆದು ಬೀಜ ಎಲ್ಲ ತೆಗಿಬೇಕು. ನಂತರ ಇದರ ಸಿಪ್ಪೆ ಕೂಡ ತೆಗಿಬೇಕು. ಸಿಪ್ಪೆ ಎಲ್ಲ ತೆಗೆದು ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಚಿಪ್ಪೆಲ್ಲ ತೆಗಿಬೇಕು. ನೋಡಿ, ಈ ಥರ. ಈಗ ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಹಾಲು ಹಾಕಿ ಚೆನ್ನಾಗಿ ಜ್ಯೂಸ್ ಮಾಡ್ಕೋಬೇಕು ಇದನ್ನು. ನಾನಿಲ್ಲಿ ಹಾಲು ಹಾಕ್ತಾ ಇದ್ದೇನೆ. ಇದು ಕೋಲ್ಡ್ ಆಗಿರುವಂಥ ಹಾಲು. ಈಗ ಇದನ್ನು ನೋಡಿ, ಚೆನ್ನಾಗಿ ಜ್ಯೂಸ್ ಮಾಡಿ ತಂದಿದ್ದೇನೆ. ನೋಡಿ, ಚೆನ್ನಾಗಿ ಜ್ಯೂಸ್ ಆಗಿದೆ. ಈಗ ಇದನ್ನೊಂದು ಬೌಲಿಗೆ ಹಾಕ್ತಾ ಇದ್ದೇನೆ ನಾನು. ಈಗ ಇದಕ್ಕೆ ಸಿಹಿ ಎಷ್ಟು ಬೇಕು ಅಂತ ನೋಡಿಕೊಂಡು ಸಕ್ಕರೆ ಹಾಕಬೇಕು. ಸಿಹಿ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಬೋದು, ಇಲ್ಲಾಂದರೆ ಕಡಿಮೆ ಹಾಕ್ಬೋದು. ಎಷ್ಟು ಬೇಕಂತ ನೋಡಿಕೊಂಡು ಚೆನ್ನಾಗಿ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನೋಡಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಗ್ಲಾಸಿಗೆ ರೋಸ್ ಸಿರಪ್ ಹಾಕ್ತಾ ಇರೋದು, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ. ಈಗ ನಾನು ಜ್ಯೂಸ್ ಹಾಕ್ತಾ ಇದ್ದೇನೆ. ಈಗ ಜ್ಯೂಸ್ ಹಾಕಿದ ನಂತರ ಸ್ವಲ್ಪ ಈಗ ಐಸ್ ಕ್ರೀಮ್ ಹಾಕ್ಬೇಕು ಇದಕ್ಕೆ. ನೋಡಿ, ಈ ಥರ ಸ್ವಲ್ಪ ಐಸ್ ಕ್ರೀಮ್ ಹಾಕಬೇಕು. ಈಗ ಇದಕ್ಕೆ ಸ್ವಲ್ಪ ಜ್ಯೂಸ್ ಹಾಕಬೇಕು. ಮೇಲ್ಗಡೆಗೆ ನಿಮ್ಗೆ ಏನಾದರೂ ಚೆನ್ನಾಗಿ ಕಾಣಬೇಕು ಅಂದರೆ ಏನಾದರೂ ಹಾಕ್ಬೋದು, ರೋಸ್ ಸಿರಪ್ ಏನಾದರೂ, ಡ್ರೈ ನಟ್ಸ್ ಏನಾದರೂ ಹಾಕ್ಬೋದು. ಇಲ್ಲಿ ನಾನು ರೋಸ್ ಸಿರಪ್ ಹಾಕಿದ್ದೇನೆ. ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡಿರುವಂಥ ಒಂದು ಬಾಂಬೆ ಚಿಪ್ಪಡ್ ಜ್ಯೂಸ್ ರೆಡಿ ಆಯಿತು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.